ಅಮ್ಮ ಮುಂದೆಗಡೆ ಒಂದು ಕಲ್ಲಿದೆ ಆ ಕಲ್ ಮೇಲೆ ಕುತ್ಕೊಂಡು ಅಷ್ಟೇನೆ ಅದೇ ಎಡಗಡೆ ಕೊಡುತ್ತೆ ಈ ಉದ್ಕಡೆ ತಿರುತ್ತೆ ನಿಮ್ ಕತ್ತಿ ಬೇಗ ಹೋಗ್ ಕೆಲಸ ಆಗುತ್ತೆ ಮರದ ಕಡೆ ತಿರ್ತು ಸ್ವಲ್ಪ ಸ್ಲೋ ಆಗುತ್ತೆ ಹೌದು ಅಕಸ್ಮಾತ್ ಅದು ತಿರ್ಗ್ಲೇ ಇಲ್ಲ ಅಂದ್ರೆ ನಿಮ್ ಕೆಲ್ಸನೇ ಬೆಸ್ಟ್ ಮುಂದೆ ಹೋಗಕ್ ಹೋಗ್ಬೇಡಿ ಅಂತ ಅರ್ಥ ಆಗಬಹುದು ಯಾಕಂದ್ರೆ ಇಲ್ಲಿ ಯಾವ್ದೇ ಒಂದು ಇದಿಲ್ಲ ಇಲ್ಲಿ ನೋಡಿ ಸರಿ ಹೆಂಗಿದೆ ಅಂತ ನೋಡಿ ಕಲ್ ನೋಡಿ ಯಾವ ತರ ಇದೆ ಇಲ್ಲಿ ನೋಡ್ರಿ ನೋಡಿ ಇಷ್ಟೇ ಇರೋದು ಇದ್ರ ಮೇಲೆ ಕುತ್ಕೊಂಡಿದ್ದಂಗೆ ತರ್ನ್ ಆಗ್ಬೇಕು ಅಂದ್ರೆ ಯಾಕಂದ್ರೆ ನಾವು ನಾವು ಇಲ್ಲಿ ಪ್ರಶ್ನೆ ಕೇಳಲ್ಲ ನಾವ್ ಇಲ್ಲಿ ಬರೋದಿಲ್ಲ ಭಕ್ತಾದಿಗಳೇ ಬರ್ತಾರೆ ಸ್ವತಃ ಕೇಳ್ತಾರೆ ಹೌದು ಅವರಾಗ ಅವ್ರೇ ಕೇಳಗಂತಾರೆ ಹೋಗ್ತಾ ಇರ್ತಾರೆ ಈ ಒಂದು ಪ್ರಶ್ನೆಗ ಕಲ್ಲಿನ ಪ್ರಶ್ನೆಗ ಯಾವ್ದ್ ಜೊತೆ ಒಂದು ಟೋಕನ್ ಇಲ್ಲ ಯಾಕಂದ್ರೆ ಎಲ್ಲಾ ನಾವು ಟೋಕನ್ ಇಕ್ಕಲ್ಲ ದುಡ್ಡೇ ಜೀವನ ಅಲ್ಲ ಯಾಕಂದ್ರೆ ಪರಂತ ಪಾಪ ಭಕ್ತಾದಿಗಳು ಕೆಲವರು ಕಷ್ಟದಿಂದ ಬರ್ತಾರೆ ಕೆಲವ್ರು ನೋವಿಂದ ಬರ್ತಾರೆ ಒಂದ್ ರೂಪಾಯಿ ಇಕ್ಕೊಂಬರಲ್ಲ ಪ್ರಶ್ನೆ ಬೇಕು ಅಂತ ಎಲ್ಲಿಂದ ಬರ್ತಾರೆ ಈ ಚಾರ್ಜ್ ಇಕ್ಕ ಬರೋದಿ ಕಷ್ಟ ಬಂದು ಪ್ರಶ್ನೆ ಕೇಳ್ಕೊಂಡು ಒಂದು ಒಂಬತ್ತು ವಾರ ಒಂದು ನಿಂಬೆಹಣ್ಣು ಫಲ ಅನ್ನೋದು ಈ ಒಂದು ಮರಕ ಕಟ್ಬಿಟ್ಟು ಹೋಗೋದ್ರಿಂದ ತುಂಬಾ ಅನುಕೂಲ ಸರ್ ಅಂದ್ರೆ ತುಂಬಾ ನೋಡಿ ಸರ್ ಈ ಮುಡುಪು ಈ ಮುಡುಪು ಒಂಬತ್ತು ಒಂದು ಶಕ್ತಿ ಅಂತ ಹೇಳ್ಬಿಟ್ಟು ಅಮ್ಮನ ನಾವು ಇಲ್ಲಿ ಮಾಡ್ತಾ ಇರೋಂಥದ್ದು ಒಂಬತ್ತು ಶಕ್ತಿ ದೇವತೆಗಳಾಗಿ ಮಾಡ್ತಾ ಇರೋಂಥದ್ದು ಇಲ್ಲಿ ಬಂದು ಒಂದೊಂದು ಕಲರು ಅಮ್ಮ ಯಾವ ಕಲರು ಅಪ್ಪನೆ ಕೊಡುತ್ತೋ ಆ ಕಲರ್ ಟೈಮ್ ಕ ತರಿಸಿ ಬಟ್ಟೆ ಕಟ್ಸುವಂತದ್ದು ಅಲ್ಲಿ ಅಮ್ಮನಿಗೆ ಎಲ್ಲ ಒಂದು ಕಲರ್ ಅಂತ ಇಲ್ಲ ಇವಾಗ ಸಡನ್ ಭಕ್ತಾದಿಗಳು ಸಡನ್ ಆಗಿ ಬಂದ್ಬಿಟ್ರಿ ನೀವು ಇಷ್ಟು ನ್ಯಾಚುರಲ್ ಆಗಿದೀರ ಏನೋ ಒಂದು ಕಷ್ಟದ ಮೇಲೆ ಬಂದ್ಬಿಡ್ತಾರೆ ಸಡನ್ ಆಗಿ ಯಾವ ರೀತಿ ನೀವು ಪ್ರಿಪೇರ್ ಆಗ್ತೀರಾ ಅಂದ್ರೆ ರೆಡಿ ಆಗ್ತೀರಾ ಸರ್ ರೆಡಿ ಆಗೋದಕ್ಕಿಂತ ಯಾಕಂದ್ರೆ ನಾನು ವಾರದಲ್ಲಿ ಮಾತ್ರ ರೆಡಿ ಆಗಂತ ಒಳಗಡೆ ಬರ್ಬೇಕು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕಂತೀನಿ ನಾರ್ಮಲ್ಲು ಡ್ರೆಸ್ ಆಗಿರ್ತೀನಿ ನಾನು ಪಡೆದಂಗೆ ಕೆಲಸ ಮಾಡ್ತಿದ್ದೀನಿ ಸೊಡೀ ನೋಡಿ ಸರ್ ನಾನು ಹೇಳೋದು ಒಂದೇ ನನ್ನ ಅಲಂಕಾರ ನೋಡಿ ಬರೋಂಥ ಭಕ್ತರು ಬೇಡ ಸರ್ ಅಮ್ಮನ ನೋಡಿ ಬರೋಂಥ ಭಕ್ತರು ಅಷ್ಟೇ ನನ್ಗೆ ಬೇಕಾಗಿರೋದು ನನ್ನನ್ನು ನೋಡಿ ನಾನು ಏನ್ ಸರ್ ಮಾಡೋಕ್ಕಾಗುತ್ತೆ ಅಮ್ಮ ಮಾಡಬೇಕು ಅಮ್ಮನ ಅಲಂಕಾರ ಹೋಗಿದ್ದಾಳ ಸಾಕು ಸರ್ ನನಗೆ ಬೇಕಿರೋದು ನನ್ನ ತಾಯಿ ಅಲಂಕಾರ ಅಷ್ಟೇ ನನ್ನ ಅಲಂಕಾರ ಬೇಡ ನಾನ್ ಅಲಂಕಾರ ವಾರದ ದಿಸ್ ನೀಟಾಗಿ ಬರ್ತೀನಿ ಶಾಲಿಲ್ವಾ ಅಮ್ಮನ್ ಹೇಳಿರೋ ಹೋಗಿ ಬರ್ತೀನಿ ಪೂಜೆ ಮಾಡ್ತೀನಿ ನಿಮ್ದಾಗಿ ಬರುವಂತ ಭಕ್ತಾದಿಗಳೆಲ್ಲ ಒಂದಿದ್ ಮಾಡ್ ಕೊಟ್ಬಿಟ್ಟು ನಾನ್ ಪಡೆ ನಾನು ಭಕ್ತಾ ಇರ್ತೀನಿ ಅಷ್ಟೇ ಸರ್ ಸರ್ ಯಾಕಂದ್ರೆ ನಾನು ಹೇಳೋದು ಈ ಮೇಲೆ ಮೇಕಪ್ ಹಾಕೊಂಡು ಎಷ್ಟು ದಿವಸ ಸರ್ ಇರೋ ಯಾವತ್ತೊಂದ್ ದಿವಸ ನಿಜಾಂಶ ಸತ್ಯಾಂಶ ಗೊತ್ತಾಗ್ಲೇಬೇಕಲ್ವಾ ಬೇಕಲ್ವಾ ಅಲ್ವಾ ಹೌದೌದು ಬಣ್ಣ ಪ್ರಪಂಚ ಬೇಡ ಸರ್ ಯಾಕಂದ್ರೆ ನಾವ್ ಹೆಂಗಿರ್ತಿರೋ ಯಾವ ತರ ಇರ್ತೀರೋ ಅವ್ರಿಗೇನು ಕ್ಯೂರ್ ಆಗುತ್ತಾ ಕ್ಯೂರ್ ಆಗುತ್ತಾ ಅವ್ರು ಬಂದಿರೋ ಕಷ್ಟ ಕಳೀತಿತ ಅಷ್ಟು ಅಷ್ಟೇ ಪ್ರಶ್ನೆ ಬೇಕಿರ್ಲಿ ನಾನು ಹೆಂಗಿದ್ದೀನಿ ನಾನು ಯಾವ ತರ ಇದ್ದೀನಿ ಅದು ಬೇಡ ನಿಮ್ ಕಷ್ಟ ಬಗೆಯತಿತ್ತ ಸಾಕು ನೀವು ಖುಷಿಯಾಗಿರ್ತೀರಾ ಸಾಕು ಒಳ್ಳೆ ದೇವಸ್ಥಾನದ ಪಕ್ಕದಲ್ಲಿ ಕೆಂಗಣ್ಣು ಕಾಳಿ ಒಂದು ವಿಗ್ರಹ ಕಟ್ತಾ ಇದ್ದಾರೆ ಅದು ಸ್ವಲ್ಪ ನೋಡ್ಬೋದೇ ಸರ್ ಬನ್ನಿ ನೋಡೋಣ ಸರ್ ಇದು ಕೆಣಗಂಡ್ ಕಾಳಿ ಅಂತ ಹೇಳ್ಬಿಟ್ಟು ಅಂದ್ರೆ ಕೆಂಡ್ಗಂಡ್ ಕಾಳಿ ವಿಶೇಷತೆ ಏನು ಅಂದ್ರೆ ಒಂದು ಕೆಟ್ಟ ಕಣ್ಣು ಆಗ್ಬೋದು ಅಥವಾ ಏನೇನೋ ಮನುಷ್ಯನಲ್ಲಿ ನೂರಾರು ತರ ಪ್ರಶ್ನೆಗಳು ಸರ್ ನೂರಾರು ತರ ಸಮಸ್ಯೆಗಳು ಇರುತ್ತೆ ಆ ಒಂದು ಸಮಸ್ಯೆಗ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಂಗೆ ಅಮ್ಮನ್ ನೋಡ್ತಾ ಇದ್ದಂಗೆ ಅದು ಒಲ್ಟ ಬಿಡ್ಬೇಕು ಸರ್ ಕೆಟ್ಟದ್ದನ್ನದೇ ಒಳಟ ಬಿಡ್ಬೇಕು ನೋಡಿ ಸರ್ ಇಲ್ಲೊಂದು ಫಸ್ಟ್ ಸಿಂಪಲ್ ಆಗಿ ಚಿಡ್ದಲ್ಲಿ ಬಾಡಿದ್ರೆ ಇದೇ ತರನೇ ದೊಡ್ಡದಲ್ಲ ಬರ್ತದ ಇದೇ ತರನೇ ಒಂದು ಹದಿನೈದು ಸಡಿಟೇ ಇದೇ ತರನೇ ಇದೆ ಇದೇ ತರ ಅಲ್ಲಿ ಬರ್ತಾ ಇದೇ ತರನೇ ರೂಪ ಅಲ್ಲಿ ಸ್ವಲ್ಪ ಇದ್ರಾಗಿರ್ಲಿ ಇರ್ಲಿ ಅಂತ ಯಾಕಂದ್ರೆ ಇದು ತುಂಬಾ ಚಿಕ್ಕದಾಗ್ತಾ ಇದು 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 ಬರ್ತಾ ಇಲ್ಲ ಅಂದ್ರೆ ವಿಶೇಷತೆ ಅಂದ್ರೆ ತಡೆ ಮಾತ್ರ ತಡೆ ಒಡೆಯೋಕ್ ಆಗ್ಬೋದು ಅಥವಾ ಮನೆಯಲ್ಲಿ ಏನಾದ್ರು ನಿದ್ದೆ ಬರ್ತಾ ಇಲ್ಲ ಕಾಯಿಲೆ ಕಾಲು ಸುಸ್ತು ಸೊಳಕು ಆತರ ಈ ತರ ಮಂಕು ಎದ್ದೇಳಕ್ ಆಗಲ್ಲ ಒಬ್ಬರ ಜೊತೆ ಮಾತಾಡೋಕೆ ಅಟ್ರಾಕ್ಷನ್ ಆಗಲ್ಲ ಅನ್ನೋ ಇದಕ್ಕೋಸ್ಕರ ತಡೆ ಅನ್ನೋದು ಹೊಡಿತೀವಿ ಅಲ್ವಾ ಆ ಅನ್ನೋದು ಒದ್ದ ನಾವು ವಿಶೇಷವಾಗಿ ಅಮ್ಮೊಂದು ರೂಪ ಬೇಕೇ ಬೇಕು ಸರ್ ಯಾಕಂದ್ರೆ ಈ ಒಂದು ಇದರಲ್ಲಿ ಎಲ್ಲಿಲ್ಲ ಸರ್ ವಿಶೇಷವಾಗಿರೋದು ಈ ಒಂದು ಕ್ಷೇತ್ರದಲ್ಲಿ ಮಾತ್ರನೇ ಕೆಣ್ಗಣ್ ಕಾಳಿ ಅಂತೇಳ್ಬಿಟ್ಟು ಒಂದು ಇದು ಮಾಡ್ತಿರೋ ಕ್ಷೇತ್ರ ನಮ್ಮೊಂದು ಇದರಲ್ಲಿ ಎಲ್ಲಿಲ್ಲ ಕಾಳಿ ವಿಶೇಷತೆ ನೋಡಿ ಇದು ಪೂಣೇಶ್ವ ಮಾಡಿರೋದಂತಾಗಬಹುದು ಇಲ್ಲಿ ನೋಡ್ರಿ ಎಲ್ಲ ಒಂದು ಇದಲ್ಲೇ ಮಾಡ್ತಿರೋದು ಈಗ ಫುಲ್ ಫಿಲ್ ಅಪ್ ಮಾಡಿಬಿಟ್ಟು ಆ ಒಂದೇನು ಬಿರ್ಕ ಏನು ಬಿಡ್ಕೊಡ್ದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾ ಇದ್ದೀರಿ ಅಂದ್ರೆ ಇದು ಸಂಪೂರ್ಣ ಜವಾಬ್ದಾರಿ ನೀವೇ ಮಾಡ್ತಾ ಇದ್ದೀರಾ ಹೌದು ಸರ್ ನಾವೇ ಮಾಡ್ತಾ ಇರೋದು ಯಾಕಂದ್ರೆ ಇವಾಗ ಹೊರಗಡೆಯಿಂದ ಕರೆಸಿ ಅವ್ರಗ ಬಂಡವಾಳ ಕೊಡೋಷ್ಟು ದುಡ್ಡು ನಮ್ಮ ಹತ್ರ ನಿಂತ ಸರ್ ಯಾಕಿಲ್ಲ ಅಂತ ಹೇಳಿದ್ರೆ ಸದ್ಯಕ್ಕೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಪಾಪ ಎಲ್ಪ್ ಮಾಡ್ತಾರೆ ಸರ್ ಪಾಪ ಬಡವರು ಇವಾಗ ಕೊಡ್ತಾರೆ ಒಂದು ಸಿಮೆಂಟ್ ಮುಟ್ಟೆಕೋ ಒಂದು ಇಟ್ಕೆನೋ ಹಾಕ್ಸ್ಕೊಂಡು ಕೊಡ್ತಾರೆ ಕಟ್ಟೋದಕ್ಕೂ ಅವ್ರನ್ನೇ ಕೇಳೋಕ್ಕಾಗಲ್ಲ ಸರ್ ಅಲ್ವಾ ನಮ್ಮ ಕೈಲಾದಷ್ಟು ಮಾತ್ರ ನಾವು ಪ್ರಯತ್ನ ಪಡ್ತಾ ಇರಬೇಕು ಆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು ಸರ್ ಮಾಡ್ತಿದ್ದೀರಾ ನೋಡ್ಕೊಳ್ತಿದ್ದೀರಾ ಆ ಸರ್ ಬನ್ನಿ ಹೋಗೋಣ ನೋಡೋಣ ಹೋಗಲಿ ಸರ್ ವೀರ್ ಭದ್ರ ಸ್ನಾನ ಮಾಡಿಸಿ ಒಂದು ಯಾರೊಂದು ಸೇಫ್ಟಿ ಜಾಗ ಅಂತ ಇಲ್ಲಿ ಇದ್ ಮಾಡಿ ತಿರ್ಗ ಬೆಳಗಾವ್ ಒಂದು ಹತ್ತು ಗಂಟೆ ಮೇಲೆ ಫುಡ್ ಸ್ಟಾರ್ಟ್ ಮಾಡ್ತೀವಿ ಹನ್ನೊಂದು ಗಂಟೆ ಈ ತರ ಕಟ್ಟಿರ್ತೀವಿ ಈ ತರ ಕಟ್ಟಿತ್ ಒಂದು ಹನ್ನೊಂದು ಗಂಟೆ ಮೇಲೆ ಹಾಕ್ಬಿಟ್ಟು ಆಮೇಲೆ ಇಂಡಿ ಬೂಸಾ ಆಮೇಲೆ ಒಂದ್ ಸ್ವಲ್ಪ ಫ್ರೂಟ್ಸ್ ಆ ಹಸೆ ಮೇವು ಈ ತರ ಹಾಕ್ಬಿಟ್ಟು ಆಮೇಲೆ ಎಲ್ಲ ಆದ್ಮೇಲೆ ಒಂದೊಂದ್ ಮೂರ್ ಗಂಟೆ ನಾಲ್ಕು ಹಂಗೆ ವಾಕ್ ಕರ್ಕೊಂಡು ಹೋಗ್ತೀವಿ ವಾಕ್ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಕರ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಬಿಸ್ಲಲ್ಲಿ ಒಂದ್ ಸ್ವಲ್ಪ ಬಿಡ್ತೀವಿ ಬಿಸ್ಲಾರ್ ಬಿಟ್ಟಾಗಿದ್ರ ಅದಕ್ಕೂ ಮೈ ಎಲ್ಲ ಫ್ರೀ ಆಗುತ್ತೆ ನಮ್ದಾಗ ಇಲ್ಲಿ ಬರ್ತಾರೆ ನಾವು ನಾವ್ ಸರ್ ಇಲ್ಲಿ ಮಲ್ಕೊತಾರೆ ವೀರ್ಭದ್ರಾವ್ ಇಲ್ ಇದು ಮಲ್ಕೊತೀವಿ ನಾವು ಅಕಸ್ಮಾತ್ ಮಲ್ಕೊಂಡಿದ್ದಾಗ ಯಾರಾದ್ರೂ ಬನ್ಯಪ್ಪ ಸರ್ ಅಂತ ಹೋಗ್ತಾರೆ ಯಾರು ಬಿಡಲ್ಲ ಬಿಡಲ್ಲ ಇದ್ದಂಗೆ ಅಯ್ಯಪ್ಪ ಪರ್ಮಿಷನ್ ಅಪ್ಪ ಇವಳಗ್ ಬರ್ಬೇಕನ್ರಿ ನಾನು ಸಡನ್ ಆಗಿ ಆ ತರ ಇದೆ ಯಪ್ಪನ ಒಂದ್ ಜಾಗ ಸರ್ ಇತ್ತು